ಇಂದಿನಿಂದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ನಿಮಿತ್ತ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ಹುಲಸೂರಿನ ಶ್ರೀ ಜೈ ಭವಾನಿ ಇಸಂಪಳ್ಳಿ ಮಾತಾ ದೇವಸ್ಥಾನದ ಮಹಾಮಸ್ತಕಾಭಿಷೇಕ ಮತ್ತು ಕಳಸಾರೋಹಣ ಸಮಾರಂಭವು ಇಂದಿನಿಂದ ಪ್ರಾರಂಭಗೊಂಡಿದ್ದು, ಶ್ರೀ ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೂಜ್ಯರಾದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿ ರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ಸಾಯಿಗಾಂವ್ ವಿರಕ್ತ ಮಠದ ಪೂಜ್ಯರಾದ ಶ್ರೀ ಶಿವಾನಂದ ಸ್ವಾಮಿ, ಮೆಹೇಕರ್ ಹಿರೇಮಠ ಸಂಸ್ಥಾನ ಪೂಜ್ಯರಾದ ಶ್ರೀ ರಾಜೇಶ್ವರ್ ಶಿವಾಚಾರ್ಯರು, ಮುದ್ದಗಡ ಸಂಸ್ಥಾನ ಮಠದ ಶ್ರೀ ಸೋಮನಾಥ ಮಹಾರಾಜರು, ತುಳಜಾಪುರ ಸಂಸ್ಥಾನ ಮಠದ ಗರೀಬ್ನಾಥ್ ಮಹಾರಾಜರು ಭಾಗವಹಿಸುವರು. ಇಂದು ಸಂಜೆ ನಾಲ್ಕು ಗಂಟೆಗೆ ದೇವಿಯ ಮೂರ್ತಿ ಹಾಗೂ ಕಳಶಾದ ಮೆರವಣಿಗೆ ನಡೆಯಲಿದೆ. ಆರು ಗಂಟೆಗೆ ದೇವಿಯ ಮೂರ್ತಿ ಮತ್ತು ಪಲ್ಲಕ್ಕಿ ಮೆರವಣಿಗೆ ಹಾಗೂ ರಾತ್ರಿ ಹತ್ತು ಗಂಟೆಗೆ ಶ್ರೀ ಮನೋಹರ ಮಾಣಿಕರಾವ್ ಪಾಚಂಗೆ, ಶ್ರೀ ಗೋವಿಂದ ಮನೋಹರ ಪಾಚಂಗೆ ರವರಿಂದ ಗೋಂದಳಿ ಗಾಯನ ನಡೆಯಲಿದೆ. ನಾಳೆ ಇಪ್ಪತ್ನಾಲ್ಕು ರಂದು ಬೆಳಗ್ಗೆ ಎಂಟು ರಿಂದ ಹನ್ನೊಂದು ರವರೆಗೆ ಅಗ್ನಿ ಹಾಗೂ ಕಳಶ ಪೂಜೆ, ದಿನಾಂಕ ಇಪ್ಪತ್ತೈದು ರಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ ಮತ್ತು ಇಪ್ಪತ್ತಾರು ರಂದು ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸ ರೋಹನ್ ಕಾರ್ಯಕ್ರಮ ನಡೆಯಲಿದೆ ಎಂದು ಮಠದ ಮೂಲಗಳು ತಿಳಿಸಿವೆ.
Iqbal Patel School and P U College, Hulsoor, separate hostel facility available for girls and boys, science and commerce.